ನಮಸ್ಕಾರ ಗೆಳೆಯರಿ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯಕ್ಕೆ ಸಂಬಂಧಪಟ್ಟಂತೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆ ಇಂಪಾರ್ಟೆಂಟ್ ವಿಷಯ ಏನಂದ್ರೆ, ಇಸ್ರೇಲ್ ಹಾಗೂ ಇರಾನ್ ನಡುವೆ ನಡೀತಿರುವಂತ ಕಾನ್ಫ್ಲಿಕ್ಟ್ ಅಥವಾ ಯುದ್ಧದ ಕಾರಣಕ್ಕೆ ಯಾವ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ನಿನ್ನೆಯಿಂದ ಕೂಡ ತುಂಬಾ ಜನ ಇದ್ರ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ರಿ, ಯಾವ ಸ್ಟಾಕ್ಗಳ ಮೇಲೆ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದನ್ನ ತಿಳಿಸ್ಕೊಡಿ ಅಂತ. ಹಾಗೆ ಒಂದು ವಿಚಾರನ ಮೊದಲಿಗೆ ನಾನು ಕ್ಲಿಯರ್ ಮಾಡ್ಲಿಕ್ಕೆ ಬಯಸ್ತೀನಿ. ಅದೇನಂತಂದ್ರೆ, ಈ ಕಂಪನಿಗಳ ಬಿಸ್ನೆಸ್ ಮೇಲೆ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು. ಎಸ್ಪೆಷಲಿ ಯಾವ ಕಂಪನಿಗಳು ಇಸ್ರೇಲ್ ಹಾಗೂ ಇರಾನ್ ನಲ್ಲಿ ಕೆಲಸ ಮಾಡ್ತವೆ ಅಂತಹ ಕಂಪನಿಗಳ ಮೇಲೆ. ಆದ್ರೆ ಇವುಗಳ ಕತೆ ಏನ್ ಮುಗಿಯೋದಿಲ್ಲ. ಕಂಪನಿಗಳ ಬಿಸ್ನೆಸ್ ಮೇಲೆ ಸ್ವಲ್ಪ ಮಟ್ಟಿಗೆ ಇಂಪ್ಯಾಕ್ಟ್ ಆಗ್ಬೋದು, ಅದನ್ನ ಬಿಟ್ರೆ ದೊಡ್ಡ ಮಟ್ಟದ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ತೀರಾ ಕಡಿಮೆ. ಹಾಗಾಗಿ ಆ ವಿಚಾರವನ್ನ ತಿಳ್ಕೊಂಡೆ ನಾವು ಮುಂದುವರಿಬೇಕಾಗುತ್ತೆ. ಸೊ ನೋಡೋಣ ಯಾವೆಲ್ಲ ಸ್ಟಾಕ್ಗಳ ಮೇಲೆ ಡೈರೆಕ್ಟ್ಲಿ ಅಥವಾ ಇಂಡೈರೆಕ್ಟ್ಲಿ ಇಂಪ್ಯಾಕ್ಟ್ ಆಗ್ಬೋದು ಅನ್ನೋದನ್ನ ತಿಳ್ಕೊಳ್ತಾ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಮೊದಲನೇ ಸ್ಟಾಕ್ ಅನ್ನ ನಾವು ನೋಡೋದಾದ್ರೆ Adani Ports and Special Economic Zone. ಈ ಕಂಪನಿ ಇಸ್ರೇಲ್ ಅಲ್ಲಿ ಒಂದು ಪೋರ್ಟ್ ಅನ್ನ ಮ್ಯಾನೇಜ್ ಮಾಡುತ್ತೆ, ಹೈಫಾ ಪೋರ್ಟ್. ಇಸ್ರೇಲ್ ಅಲ್ಲಿ ಡಿಸ್ಟರ್ಬೆನ್ಸ್ ಆದಾಗೆಲ್ಲ ಈ ಸ್ಟಾಕ್ ಅಲ್ಲಿ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ. ಇವನ್ ಇಸ್ರೇಲ್ ಪ್ಯಾಲೆಸ್ತೈನ್ ಕಾನ್ಫ್ಲಿಕ್ಟ್ ಆದಾಗ ಕೂಡ ಈ ಸ್ಟಾಕ್ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿತ್ತು. ಆದ್ರೆ ಈ ಕಂಪನಿಯ ಬಿಸ್ನೆಸ್ಗೇನು ಯಾವುದೇ ತೊಂದರೆ ಆಗಿರ್ಲಿಲ್ಲ. ಯಾಕಂದ್ರೆ ಕಾನ್ಫ್ಲಿಕ್ಟ್ ನಡೆಯೋತ್ತಾಗಿಂತ ಇನ್ನೂ ಸ್ವಲ್ಪ ಜಾಸ್ತಿ ದೂರನೇ ಇದೆ ಈ ಪೋರ್ಟ್. ಹಾಗಾಗಿ ಅಂತ ದೊಡ್ಡ ಇಂಪ್ಯಾಕ್ಟ್ ಏನಾಗಿರ್ಲಿಲ್ಲ. ಆಸ್ ಯೂಶುವಲ್ ಕಂಪನಿಯ ಬಿಸ್ನೆಸ್ ನಡೀತಾನೆ ಇತ್ತು. ಬಟ್ ಇಸ್ರೇಲ್ ಅಲ್ಲಿ ಜಾಸ್ತಿ ಡಿಸ್ಟರ್ಬೆನ್ಸಸ್ ಆದ್ರೆ ಸೊ ಖಂಡಿತ ಈ ಕಂಪನಿಯ ಬಿಸ್ನೆಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಹಾಗಂತ ಬರೀ ಇಸ್ರೇಲ್ ಅಲ್ಲಿ ಅಷ್ಟೇ ಅಲ್ಲ ಈ ಕಂಪನಿ ಕೆಲಸ ಮಾಡೋದು, ಭಾರತದಲ್ಲಿ ಹಾಗೆ ಆಸ್ಟ್ರೇಲಿಯಾದಲ್ಲಿ ಹೀಗೆ ಬೇರೆ ಬೇರೆ ದೇಶಗಳಲ್ಲಿ ಕೆಲಸ ಮಾಡುತ್ತೆ. ಸೊ ಇಸ್ರೇಲ್ ಇಂದ ಬರುವಂತ ರೆವಿನ್ಯೂ ನಲ್ಲಿ ಸ್ವಲ್ಪ ಪ್ರಮಾಣದ ಡೌನ್ ಫಾಲ್ ಆಗ್ಬೋದು ಅಷ್ಟೇ, ಕಂಪನಿಯ ಕತೆ ಏನು ಮುಗಿಯೋದಿಲ್ಲ. ಸೊ ಈ ಕಂಪನಿ ಬಗ್ಗೆ ತಿಳ್ಕೊಳ್ಳೋದಾದ್ರೆ ಎರಡು ಪಾಯಿಂಟ್ ಎಂಟು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಅದಾನಿ ಗ್ರೂಪ್ ನ ಕಂಪನಿ. ಹಾಗೆ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೈಂಟಿ ಏಟ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ಚೆನ್ನಾಗಿದೆ. ಆಫ್ಟರ್ ಕ್ರಾಶ್ ಒಳ್ಳೆ ರಿಕವರಿ ಕೂಡ ಮಾಡಿದೆ ಈ ಸ್ಟಾಕ್. ಬಿಸ್ನೆಸ್ ವೈಸ್ ಖಂಡಿತ ಕಂಪನಿ ಚೆನ್ನಾಗಿದೆ. ಇವನ್ ಹಿಂಡನ್ಬರ್ಗ್ ಅವರ ರಿಪೋರ್ಟ್ ಅಲ್ಲೂ ಕೂಡ ಅವರು ಕ್ಲಿಯರ್ ಆಗಿ ಮೆನ್ಷನ್ ಮಾಡಿದ್ರು, ಅದಾನಿ ಪೋರ್ಟ್ಸ್ ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ ಬೆಟರ್ ಪೊಸಿಷನ್ ಅಲ್ಲಿ ಇದೆ ಅಂತ. ಯಾಕಂದ್ರೆ ಕಂಪನಿಯ ಅಸೆಟ್ಸ್ ಚೆನ್ನಾಗಿದೆ, ಜೊತೆಗೆ ಬಿಸ್ನೆಸ್ ಕೂಡ ಚೆನ್ನಾಗಿದೆ. ಆ ಕಾರಣಕ್ಕಾಗಿ ಇದು ಬೆಟರ್ ಪೊಸಿಷನ್ ಅಲ್ಲಿ ಇದೆ. ಅದಾನಿ ಗ್ರೂಪ್ ನ ಎಲ್ಲ ಕಂಪನಿಗಳಿಗೆ ಹೋಲಿಸದೆ ಇದು ಬೆಟರ್ ಅಂತ ಹೇಳ್ಬೋದು. ಸೊ ಆ ರೀತಿ ಪರ್ಫಾರ್ಮೆನ್ಸ್ ಇದೆ ಬಿಸ್ನೆಸ್ ವೈಸ್ ಕೂಡ, ನಂತರ ಫಂಡಮೆಂಟಲ್ಸ್ ವೈಸ್ ಕೂಡ. ಸೊ ಹಾಗಾಗಿ ಇಲ್ಲಿ ಒಳ್ಳೆ ರಿಕವರಿ ಕೂಡ ಈಗಾಗಲೇ ಕಂಡು ಬಂದಿರೋದು, ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಮಾಡ್ತಾ ಇರೋದು. ಸೊ ಈ ಸ್ಟಾಕ್ ಅನ್ನ ಸ್ಟಡಿ ಮಾಡಬಹುದು. ಇರಾನ್ ಹಾಗೂ ಇಸ್ರೇಲ್ ನಡುವಿನ ಕಾನ್ಫ್ಲಿಕ್ಟ್ ಜಾಸ್ತಿ ಆದಷ್ಟು ಇವುಗಳ ಮೇಲೆ ಅಲ್ಪ ಸ್ವಲ್ಪ ಇಂಪ್ಯಾಕ್ಟ್ ಆಗ್ಬೋದು. ಜೊತೆಗೆ ಸ್ಟಾಕ್ ಗಳಲ್ಲಿ ಕರೆಕ್ಷನ್ ಕಂಡು ಬಂದ್ರು ಬರಬಹುದು. ಇನ್ ಕೇಸ್ ಈ ಕಾನ್ಫ್ಲಿಕ್ಟ್ ಡ್ರ್ಯಾಗ್ ಆದಷ್ಟು ಇವುಗಳ ಮೇಲೆ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಇನ್ ಕೇಸ್ ಇಲ್ಲಿಗೆ ಸ್ಟಾಪ್ ಆಯ್ತು ಅಂತಂದ್ರೆ ಅಷ್ಟು ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಆಗೋದಿಲ್ಲ, ಆಸ್ ಯೂಶುವಲ್ ಕಂಟಿನ್ಯೂ ಆಗುತ್ತೆ. ನಂತರ ಎರಡನೇ ಸ್ಟಾಕ್ ಬರೋದಾದ್ರೆ ಸನ್ ಫಾರ್ಮಾ. ಸನ್ ಫಾರ್ಮಾ ಇಸ್ರೇಲ್ ನ ಟಾರೋ ಫಾರ್ಮಾದಲ್ಲಿ ಮೆಜಾರಿಟಿ ಸ್ಟೇಕ್ ಅನ್ನು ಹೊಂದಿದೆ. ಟಾರೋ ಫಾರ್ಮಾದ ಬಿಸ್ನೆಸ್ ಇಂಪ್ಯಾಕ್ಟ್ ಆದ್ರೆ ಇದರ ಮೇಲೂ ಕೂಡ ಇಂಪ್ಯಾಕ್ಟ್ ಆದೇ ಆಗುತ್ತೆ, ಯಾಕಂದ್ರೆ ಮೆಜಾರಿಟಿ ಸ್ಟೇಕ್ ಅನ್ನು ಹೊಂದಿರೋದ್ರಿಂದ. ಬಟ್ ಸ್ಟಾಕ್ ಅಲ್ಲಿ ಏನ್ ನೋಡಬಹುದು, ಇವತ್ತೇನು ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ, ನೆಗೆಟಿವ್ ಇಂಪ್ಯಾಕ್ಟ್ ಏನಿಲ್ಲ, ಡೌನ್ ಆಯ್ತು. ಬಟ್ ನಂತರ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿದೆ ಈ ಸ್ಟಾಕ್ ಅಲ್ಲಿ. ಸೊ ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಮೂರು ಪಾಯಿಂಟ್ ಏಳು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್.
ಹಾಗೆ ಒನ್ ಇಯರ್ ಅಲ್ಲಿ ಫಿಫ್ಟಿ ಫೋರ್ ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ ಟೂ ತರ್ಟಿ ಒನ್ ಪರ್ಸೆಂಟ್. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ತುಂಬಾ ಚೆನ್ನಾಗಿ ಡೌನ್ ಆಗಿತ್ತು, ನಂತರ ಸ್ಟ್ರಾಂಗ್ ರಿಕವರಿ ಕೂಡ ಈ ಸ್ಟಾಕ್ ಅಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಂಡು ಬಂದಿದೆ. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು. ಒಂದು ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಫಾರ್ಮಾ ಇಂಡಸ್ಟ್ರಿನಲ್ಲಿ ಇಂಪಾರ್ಟೆಂಟ್ ಕಂಪನಿ. ನೆಕ್ಸ್ಟ್ ಆಗಿ ಬರೋದಾದ್ರೆ ಇನ್ನೊಂದು ಫಾರ್ಮಾದ ಕಂಪನಿ ಲುಪಿನ್. ಇದಕ್ಕೂ ಕೂಡ ಇಂಪ್ಯಾಕ್ಟ್ ಆಗುತ್ತೆ. ಇದು ಕೂಡ ಸ್ವಲ್ಪ ಮಟ್ಟಿನ ಬಿಸ್ನೆಸ್ ಅನ್ನ ಇಸ್ರೇಲ್ ಅಲ್ಲಿ ಬಂದಿದೆ. ಹಾಗಾಗಿ ಇದನ್ನು ಕೂಡ ನಿಮ್ಮ ರಡಾರ್ ಇಟ್ಕೊಂಡು ಬೇಕಿದ್ರೆ ಅಬ್ಸರ್ವ್ ಮಾಡಬಹುದು. ಎಪ್ಪತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಇವತ್ತು ಒಳ್ಳೆ ರಿಕವರಿಯನ್ನು ಕೂಡ ಮಾಡ್ತು, ನಂತರ ಒಳ್ಳೆ ಡೌನ್ ಫಾಲ್ ಕೂಡ ಕಂಡು ಬಂತು ಕೊನೆಯಲ್ಲಿ. ಓವರ್ ಆಲ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಅಥವಾ ಹಾಫ್ ಪರ್ಸೆಂಟ್ ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಒನ್ ಇಯರ್ ಅಲ್ಲಿ ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, ಫೈವ್ ಇಯರ್ಸ್ ಅಲ್ಲೂ ಕೂಡ ಚೆನ್ನಾಗಿದೆ ಪರ್ಫಾರ್ಮೆನ್ಸ್. ಬಟ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಒಳ್ಳೆ ಒಳ್ಳೆ ಕರೆಕ್ಷನ್ ಆಗಿತ್ತು, ನಂತರ ಸ್ಟ್ರಾಂಗ್ ರಿಕವರಿಯನ್ನು ಕೂಡ ಮಾಡಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದನೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇತ್ತು, ಈಗ ಸ್ವಲ್ಪ ರಿಕವರಿಯನ್ನ ಮಾಡಿದೆ. ಇನ್ನು ಪೂರ್ತಿ ರಿಕವರಿ ಆಗಬೇಕಾಗಿದೆ. ಲುಪಿನ್ ಕೂಡ ಸ್ಟಡಿ ಮಾಡಬಹುದು ಈ ನ್ಯೂಸ್ ನ ಕಾರಣಕ್ಕೆ ನಿಮ್ಮ ರಡಾರ್ ಇಟ್ಕೊಂಡು. ನೆಕ್ಸ್ಟ್ ಟಾಟಾ ಕನ್ಸಲ್ಟೆನ್ಸಿ ಸರ್ವಿಸಸ್, ಇವರುಗಳಿಗೆ ತುಂಬಾ ದೊಡ್ಡ ಇಂಪ್ಯಾಕ್ಟ್ ಆಗೋದಿಲ್ಲ, ಯಾಕಂದ್ರೆ ಇವರ ಮೇಜರ್ ಬಿಸ್ನೆಸ್ ಯುರೋಪ್ ಹಾಗೂ ಯು ಎಸ್ ಇಂದ ಇದೆ, ಬಟ್ ಇಸ್ರೇಲ್ ಇಂದ ಕೂಡ ಇದೆ. ಅಲ್ಲೂ ಕೂಡ ಹಲವಾರು ಕ್ಲೈಂಟ್ಸ್ ಅನ್ನ ಈ ಕಂಪನಿ ಹೊಂದಿದೆ. ಹಾಗಾಗಿ ಇವರ ಮೇಲೂ ಕೂಡ ಸಣ್ಣ ಪುಟ್ಟದ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಯೂಶಲಿ ಈ ಇಂಪ್ಯಾಕ್ಟ್ ಏನು ಈಗಿನ ಸಮಸ್ಯೆ ಇದೆ, ಕರೆಂಟ್ ಪ್ರಾಬ್ಲಮ್, ಅದು ಜಾಸ್ತಿ ದಿನಗಳ ಮಟ್ಟಿಗೆ ಎಳೆದಷ್ಟು ಪ್ರಾಬ್ಲಮ್ ಆಗುತ್ತೆ. ಸೊ ಒಂದಷ್ಟು ದಿನಕ್ಕೆ ಕ್ಲೋಸ್ ಆಗ್ಬಿಟ್ರೆ, ಸ್ಟಾಪ್ ಆಗ್ಬಿಟ್ರೆ ಯಾವುದೇ ರೀತಿ ಸಮಸ್ಯೆ ಆಗೋದಿಲ್ಲ. ಕಂಪನಿಗಳ ಆಪರೇಷನ್ಸ್ ಮೇಲೆ ಏನಾದ್ರೂ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಶುರುವಾದ್ರೆ ಖಂಡಿತ ಬಿಸ್ನೆಸ್ಗೆ ಡೌನ್ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ. ಸೊ ಟಿ ಸಿ ಎಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು, ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ next stock Infosys. I T major ಸ್ಟಾಕ್ಗಳಲ್ಲಿ ನಾಲ್ಕು ಸ್ಟಾಕ್ಗಳಿದಾವೆ. ಇನ್ಫೋಸಿಸ್ ಕೂಡ ಇದೆ, ನೆಕ್ಸ್ಟ್ ವಿಪ್ರೋ ಕೂಡ ಇದೆ, ಟೆಕ್ ಮಹೀಂದ್ರಾ ಕೂಡ ಇದೆ. ಈ ನಾಲ್ಕು ಕಂಪನಿಗಳ ಪ್ರೆಸೆನ್ಸ್ ಇಸ್ರೇಲ್ ಅಲ್ಲಿ ಇದೆ. ಸೊ ಇವುಗಳ ಮೇಲೂ ಕೂಡ ಗಮನ ಇಡಬಹುದು. ನಾಲ್ಕು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ. ನಾಲ್ಕರಲ್ಲಿ ಟೆಕ್ ಮಹೀಂದ್ರಾ ಮಾತ್ರ ಸ್ವಲ್ಪ ಸ್ಲೋ ಮೂವಿಂಗ್ ಸ್ಟಾಕ್. ಇನ್ನು ಉಳಿದಂತೆ ಬೇರೆ ಸ್ಟಾಕ್ ಗಳನ್ನು ಬೇಕಿದ್ರೆ ಸ್ಟಡಿ ಮಾಡಬಹುದು. ಇದು ಕೂಡ ಒಳ್ಳೆ ಸ್ಟಾಕ್, ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ stock, but slow moving stock ಬೇರೆ ಕಂಪನಿಗಳಿಗೆ ಹೋಲಿಸಿದ್ರೆ. ಅದನ್ನ ಈ ಕಂಪನಿಯ ಚಾರ್ಟ್ ನೋಡಿ ತಿಳ್ಕೊಳ್ಬಹುದು. ಸೊ ನಂತರ ಸ್ಟಾಕ್ ಗೆ ಬರೋದಾದ್ರೆ N M D C, steel ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುವಂತಹ ಕಂಪನಿ, ಒಂದು ಸರ್ಕಾರಿ ಕಂಪನಿ. ಇದರ ಪ್ರೆಸೆನ್ಸ್ ಕೂಡ ಇದೆ. ಇವತ್ತು ಒಂದು ಪರ್ಸೆಂಟ್ ಪಾಸಿಟಿವ್ ಪರ್ಫಾರ್ಮೆನ್ಸ್ ಕೂಡ ಕಂಡು ಬಂದಿದೆ. ಸ್ಟಾಕ್ ಅಲ್ಲಿ ಇಂಪ್ಯಾಕ್ಟ್ ಆಗಿಲ್ಲ, ನೆಗೆಟಿವ್ ಆಗಿ ರೆಸ್ಪಾಂಡ್ ಮಾಡಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಎಪ್ಪತ್ತು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನಾವು ನೋಡಿದ್ರೆ ತುಂಬಾ ಚೆನ್ನಾಗಿದೆ, hundred and sixteen percent. Five years ಅಲ್ಲಿ one forty two percent, but highly volatile performance ಅನ್ನ ಕೊಟ್ಟಿದೆ ಫೈವ್ ಇಯರ್ಸ್ ಅಲ್ಲಿ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಹೈಯಿಂದ ಡೌನ್ ಆಗ್ತಾನೆ ಇದೆ ಈ ಸ್ಟಾಕ್. ಎರಡ್ ಸಾವಿರದ ಇಪ್ಪತ್ತೊಂದರ ರಿಕವರಿ ಸಸ್ಟೈನ್ ಆಗ್ಲಿಲ್ಲ, ಡೌನ್ ಆಯ್ತು, ಮತ್ತೆ ಈಗ ರಿಕವರಿ ಕಂಡು ಬಂದಿದೆ. ಗೊತ್ತಿಲ್ಲ ಎಷ್ಟರ ಮಟ್ಟಿಗೆ ಸಸ್ಟೈನ್ ಆಗುತ್ತೆ, ಮೇಲೆ ಹೋಗುತ್ತೆ ಅಂತ. ಸ್ವಲ್ಪ ಕೇರ್ಫುಲ್ ಆಗಿ ಇರಬೇಕಾಗಿರುವಂತಹ ಸ್ಟಾಕ್. ಸೊ ಇದರ ಮೇಲೆ ಕೂಡ ಗಮನ ಇರಲಿ. ಸೊ ಇದಕ್ಕೂ ಕೂಡ ಒಂದಷ್ಟು ಬಿಸ್ನೆಸ್ ಇಂಪ್ಯಾಕ್ಟ್ ಆಗುವಂತ ಸಾಧ್ಯತೆ ಇರುತ್ತೆ ಈ ಕಾನ್ಫ್ಲಿಕ್ಟ್ ಜಾಸ್ತಿ ದಿನ ಎಳೆದಷ್ಟು. ನೆಕ್ಸ್ಟ್ ಕಲ್ಯಾಣ್ ಜ್ಯುವೆಲರ್ಸ್, ಇದು ಕೂಡ ತನ್ನ ಬಿಸ್ನೆಸ್ ಅನ್ನ ಇಸ್ರೇಲ್ ಅಲ್ಲಿ ಒಂದಿದೆ, ಇದ್ರ ಮೇಲೂ ಕೂಡ ನೆಗೆಟಿವ್ ಇಂಪ್ಯಾಕ್ಟ್ ಆಗ್ಬೋದು. ಬಟ್ ಬಿಸ್ನೆಸ್ ಆಪರೇಷನ್ಸ್ಗೆ ಇಂಪ್ಯಾಕ್ಟ್ ಆಗ್ಲಿಕ್ಕೆ ಶುರುವಾದ್ರೆ ಯುದ್ಧದ ಸಮಸ್ಯೆ, ಆಗ ಈ ಕಂಪನಿಗಳಲ್ಲಿ ಇಂಪ್ಯಾಕ್ಟ್ ಕಾಣಬಹುದು. ಈಗ ಬರುವಂತದ್ದು short term impact, but long term impact ಯಾವಾಗ ಆಗುತ್ತೆ ಅಂದ್ರೆ ಕಂಪನಿಗಳ ಬಿಸ್ನೆಸ್ ಮೇಲೆ ಎಫೆಕ್ಟ್ ಆಗ್ಲಿಕ್ಕೆ ಶುರುವಾದಾಗ. ಒಂದ್ ತಿಂಗಳು, ಮೂರ್ ತಿಂಗಳು, ಆರು ತಿಂಗಳು ಈ ರೀತಿ ಸಮಸ್ಯೆ ಎಳಿತಾ ಹೋದಷ್ಟು ಬಿಸ್ನೆಸ್ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ ಅಂದ್ರೆ ಆಗ ಸಮಸ್ಯೆ ಆಗುತ್ತೆ. ಜಸ್ಟ್ ಇವುಗಳನ್ನ ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡಿರಿ. ಈ ಕಾನ್ಫ್ಲಿಕ್ಟ್ ಎಷ್ಟರ ಮಟ್ಟಿಗೆ ಡ್ರಾಗ್ ಆಗುತ್ತೋ ಅಥವಾ ಬೇಗ ಕ್ಲೋಸ್ ಆಗುತ್ತೋ ಒಳ್ಳೇದು, ಬೇಗ ಕ್ಲೋಸ್ ಆದಷ್ಟು ಒಳ್ಳೇದು. ಹಾಗೆ ಈ ಒಳ್ಳೆ ಸ್ಟಾಕ್ ಗಳಲ್ಲಿ ಬರುವಂತ ಡೌನ್ ಫಾಲ್ ಗಳನ್ನ ಆಸ್ ಎ ಅಪಾರ್ಚುನಿಟಿಯನ್ನಾಗಿ ಕೂಡ ಬಳಸ್ಕೊಳ್ಬಹುದು. ಕಲ್ಯಾಣ್ ಜ್ಯುವೆಲರ್ಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಇತ್ತೀಚಿನ ದಿನಗಳಲ್ಲಿ. ಇಲ್ಲಿ ಏನಾದ್ರೂ ಒಳ್ಳೆ ಪ್ರಮಾಣದ ಡೌನ್ ಫಾಲ್ ಆದ್ರೆ ಸೊ ಅದನ್ನ ಅವಕಾಶ ಅಂತಾನೆ ಬಳಸ್ಕೊಳ್ಬಹುದು. ನಲವತ್ಮೂರು ಸಾವಿರ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ stock, one year performance three hundred percent rally ಹೋಗಿದೆ. ಫೈವ್ ಇಯರ್ಸ್ ಅಲ್ಲಿ four fifty nine percent maximum performance ಕೂಡ ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೊಂದರಿಂದ ಚಾರ್ಟ್ ಇದೆ, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ. ಇದರಲ್ಲಿ ಏನಾದರೂ ಹತ್ತು, ಹದಿನೈದು, ಇಪ್ಪತ್ತು ಪರ್ಸೆಂಟ್ ಡೌನ್ ಫಾಲ್ ಬಂದ್ರೆ ಅದನ್ನ ಅಪಾರ್ಚುನಿಟಿಯನ್ನಾಗೂ ಕೂಡ ಬಳಸ್ಕೊಳ್ಬಹುದು. ನೆಕ್ಸ್ಟ್ ಸ್ಟಾಕ್ ಟೈಟನ್ ಕಂಪನಿ, ಇದು ಕೂಡ ಅಷ್ಟೇ. ಇದರಲ್ಲೂ ಏನಾದರೂ ಡೌನ್ ಫಾಲ್ ಬಂದ್ರೆ ಅದನ್ನು ಕೂಡ ಬಾಚ್ಕೊಳ್ಬೇಕಾಗುತ್ತೆ ಅಂತ ಅವಕಾಶವನ್ನ. ಯಾಕಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನಿ, ಒಂದು blue chip company, mid cap ತರ ರಿಟರ್ನ್ಸ್ ಅನ್ನ ಕೊಡುತ್ತೆ. ಮೂರು ಪಾಯಿಂಟ್ ಇಪ್ಪತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್ ಒನ್ ಇಯರ್ ಅಲ್ಲಿ ನೋಡಬಹುದು ತರ್ಟಿ ಏಟ್ ಪರ್ಸೆಂಟ್, ಫೈವ್ ಇಯರ್ಸ್ ಅಲ್ಲಿ two hundred percent returns. So blue chip company mid cap stock returns ಕೊಟ್ಟಂಗೆ ಕೊಡೋದು. ಹಾಗಾಗಿ ಇದನ್ನು ಕೂಡ ಏನಾದರೂ ಡೌನ್ ಆದ್ರೆ ಅಂತ ಅವಕಾಶವನ್ನ ಬಳಸ್ಕೊಳ್ಬಹುದು. ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು, ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ ಅಂತ. ಹಾಗೆ ನೆಕ್ಸ್ಟ್ ಆಗಿ ನಾವು ಬರೋದಾದ್ರೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ. ಇದು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಿರುವಂತಹ ಕಂಪನಿ, ಸರ್ಕಾರಿ ಕಂಪನಿ. ಆರೂವರೆ ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಪರ್ಫಾರ್ಮೆನ್ಸ್ ಮೂವತ್ತೊಂಬತ್ತು ಪರ್ಸೆಂಟ್ ಪಾಸಿಟಿವ್ ಇದೆ. ಫೈವ್ ಇಯರ್ಸ್ ಅಲ್ಲಿ one forty two percent maximum performance ನೋಡಬಹುದು. ಬೇರೆ ಸರ್ಕಾರಿ ಬ್ಯಾಂಕ್ಗಳಿಗೆ ಹೋಲಿಸಿದ್ರೆ ಇಲ್ಲಿ ಕನ್ಸಿಸ್ಟೆನ್ಸಿ ಕಂಡು ಬರುತ್ತೆ. ವಾಲಟೈಲ್ ಇದೆ, ಬಟ್ ಕನ್ಸಿಸ್ಟೆನ್ಸಿ ಇದೆ, ಅದನ್ನ ಕ್ಲಿಯರ್ ಆಗಿ ನೋಡಬಹುದು. ಬೇರೆ ಬ್ಯಾಂಕ್ಗಳ ಅಂದ್ರೆ ಎಸ್ಪೆಷಲಿ ಸರ್ಕಾರಿ ಬ್ಯಾಂಕ್ಗಳ ಚಾರ್ಟ್ ಅನ್ನ ನೋಡಿ ಒಂದ್ಸಲ, ಅದು ಹೆಂಗಿರುತ್ತೆ ಅಂದ್ರೆ ತ್ರಿಕೋನಾಕಾರವಾಗಿರುತ್ತೆ. ಈಗ ಸ್ವಲ್ಪ ರಿಕವರಿ ಕಂಡು ಬಂದಿದೆ, ಬಟ್ ಇಲ್ಲಿ ಸ್ವಲ್ಪ different chart, perfect chart. Next ಆಗಿ ನಾವು ಬರೋದಾದ್ರೆ ಲಾರ್ಸನ್ ಅಂಡ್ ಟೋಬ್ರೋ. ಇದು ಒಂದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಹಲವಾರು ಪ್ರಾಜೆಕ್ಟ್ಗಳು ಇದಾವೆ ಇಸ್ರೇಲ್ ಅಲ್ಲಿ, ಇರಾನ್ ಅಲ್ಲಿ ಕೂಡ. ಆ ಕಾರಣಕ್ಕಾಗಿ ಇದನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇವತ್ತು ನೋಡಬಹುದು ಎರಡು ಪರ್ಸೆಂಟ್ ಡೌನ್ ಫಾಲ್ ಆಗಿದೆ. ಡೌನ್ ಅಲ್ಲಿ ಓಪನ್ ಆಗಿ ಒಳ್ಳೆ ರಿಕವರಿ ಕೂಡ ಮಾಡ್ತು, ಆದ್ರೆ ರಿಕವರಿ ಸಸ್ಟೈನ್ ಆಗಲಿಲ್ಲ. ಕಂಟಿನ್ಯೂಸ್ ಡೌನ್ ಫಾಲ್ ಸ್ಟಾಕ್ ಅಲ್ಲೂ ಕೂಡ ಕಂಡು ಬಂತು. ಆಲ್ಮೋಸ್ಟ್ ಐದು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಸ್ಟಾಕ್. ಒನ್ ಇಯರ್ ಅಲ್ಲಿ performance sixty two percent, five years ಅಲ್ಲೂ ಕೂಡ ನೋಡಬಹುದು ಚೆನ್ನಾಗಿದೆ ಪರ್ಫಾರ್ಮೆನ್ಸ್, ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. ಇಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಒಂದು ಬಿಗ್ ಜಿಯಾಂಟ್ ಇದು ಇನ್ಫ್ರಾಸ್ಟ್ರಕ್ಚರ್ ಅಲ್ಲಿ, ವೇರಿಯಸ್ ಸೆಕ್ಟರ್ ಅಲ್ಲಿ ಕೆಲಸ ಮಾಡುತ್ತೆ. ಯಾವ್ದೋ ಒಂದು ಸೆಕ್ಟರ್ ಗೆ ಸ್ಟಿಕ್ ಆನ್ ಆಗಿರುವಂತಹ ಕಂಪನಿ ಅಲ್ಲ. I T ಇಂದ ಹಿಡಿದು ಡಿಫೆನ್ಸ್ ಇಂದ ಹಿಡಿದು ಇನ್ಫ್ರಾವರೆಗೂ ವೇರಿಯಸ್ ಸೆಗ್ಮೆಂಟ್ಸ್ ಇದೆ ಕಂಪನಿ ಕೆಲಸ ಮಾಡುವಂತದ್ದು. ಇದನ್ನು ಕೂಡ ಸ್ಟಡಿ ಮಾಡಬಹುದು. ಸೊ ನಂತರ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಇತ್ತೀಚಿನ ದಿನಗಳಲ್ಲಿ ಒಂದು ಎಕನಾಮಿಕ್ ಕಾರಿಡಾರ್ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು ನಮ್ಮ ಭಾರತ ಸರ್ಕಾರ. ಭಾರತದಿಂದ ಯುರೋಪ್ ಅನ್ನ ಕನೆಕ್ಟ್ ಮಾಡುವಂತದ್ದು ಸಿ ರೂಟ್ ಹಾಗೂ ರೈಲ್ ರೂಟ್ ಮುಖಾಂತರ. ಸೊ ಈ ಕಾರಣಕ್ಕೂ ಕೂಡ ಹಲವಾರು ಸ್ಟಾಕ್ಗಳು ಸುದ್ದಿಯಲ್ಲಿದ್ವು. ಎಸ್ಪೆಷಲಿ ಇದರಲ್ಲಿ ಇನ್ಫ್ರಾದಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು ಜೊತೆಗೆ ರೈಲ್ವೇಸ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿಗಳು ತುಂಬಾನೇ ಸುದ್ದಿಯಲ್ಲಿದ್ವು. ಈ ನ್ಯೂಸ್ ಅನೌನ್ಸ್ ಆದಾಗ ದೊಡ್ಡ ಮಟ್ಟದ ರ್ಯಾಲಿ ರೈಲ್ವೆ ಸ್ಟಾಕ್ ಗಳಲ್ಲಿ ಹಾಗೂ ಇನ್ಫ್ರಾ ಸ್ಟಾಕ್ ಗಳಲ್ಲಿ ಕಂಡು ಬಂದಿತ್ತು. ಆ ರೂಟ್ ಅನ್ನು ಕೂಡ ನೋಡಬಹುದು. ಇದು ಇರಾನ್, ಇರಾನ್ಗೆ ಲಿಂಕ್ ಆಗಿಲ್ಲ ಅಂದ್ರೂ ಕೂಡ ಸಿ ರೂಟ್ ಇರಾನ್ ಹತ್ರನೇ ಹೋಗುತ್ತೆ. ಜೊತೆಗೆ ಇಲ್ಲಿದೆ ನೋಡಬಹುದು ಐಫಾ ಪೋರ್ಟ್, ಇಸ್ರೇಲ್ನ ಐಫಾ ಪೋರ್ಟ್, ಇದನ್ನು ಕೂಡ ಕನೆಕ್ಟ್ ಮಾಡುತ್ತೆ. ಈ ಕಾರಣಕ್ಕಾಗಿ ನೀವು ರೈಲ್ವೆ ಸ್ಟಾಕ್ ಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ ಕೇಸ್ ಈ ಸಮಸ್ಯೆ ಜಾಸ್ತಿ ದಿನ ಮುಂದುವರೆದಷ್ಟು ಈ ಸ್ಟಾಕ್ ಗಳು ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕಾಣಬಹುದು. ಹಾಗಂತ ಕಂಪನಿಗಳು ಮೇಲೆ ಏಳೋದೇ ಇಲ್ಲ ಅಂತಲ್ಲ, short term impact. Long term ಅಲ್ಲಿ ಅಬ್ವಿಯಸ್ಲಿ ಕಂಪನಿಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತವೆ. ಜೊತೆಗೆ ಈ ರೀತಿ ದೊಡ್ಡ ದೊಡ್ಡ ಯೋಜನೆಗಳು, ಇಂಟರ್ನ್ಯಾಷನಲ್ ಯೋಜನೆಗಳು ಅಷ್ಟು ಈಸಿಯಾಗಿ ನೆರವೇರೋದಿಲ್ಲ. ಅದಕ್ಕೆ ಸಾಕಷ್ಟು ಅಡೆತಡೆಗಳು ಇದ್ದೇ ಇರುತ್ತವೆ. ಅವನ್ನೆಲ್ಲಾನು ಕೂಡ ಸಕ್ಸಸ್ಫುಲ್ ಆಗಿ ಫೇಸ್ ಮಾಡ್ಕೊಂಡು ಹೋದಾಗ್ಲೇ ಸಕ್ಸಸ್ ಸಿಗೋದು. ಇನ್ನು ಈ ಚಾರ್ಟ್ ಅಲ್ಲಿ ನೀವು ಇನ್ನು ಕ್ಲಿಯರ್ ಆಗಿ ನೋಡಬಹುದು ರೂಟ್ ಯಾವ ರೀತಿ ಇದೆ ಅಂತ. ಸೊ ಈ ಯೋಜನೆ ಕಾರಣಕ್ಕೆ ರೈಲ್ವೆ ಸ್ಟಾಕ್ ಗಳನ್ನ especially R V N L, I R F C, RailTel ಈ ರೀತಿಯ ಶೇರ್ಗಳನ್ನ ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಬಟ್ ಈ ಎರಡು ದೇಶಗಳ ಕಾನ್ಫ್ಲಿಕ್ಟ್ ಗೆ ಸಂಬಂಧಪಟ್ಟಂತೆ ಯಾವ ರೀತಿಯ ಅಪ್ಡೇಟ್ಗಳು ಮುಂದಿನ ದಿನಗಳಲ್ಲಿ ಬರುತ್ತೆ ಅನ್ನೋದ್ರ ಮೇಲೆ ಇವುಗಳ ಪರ್ಫಾರ್ಮೆನ್ಸ್ ಮೇಲೆ ಇಂಪ್ಯಾಕ್ಟ್ ಆಗುತ್ತೆ. ಅಲ್ಲಿಂದ ಯಾವುದೇ ರೀತಿಯ ಅಪ್ಡೇಟ್ಗಳು ಬರದೆ ಸಿಚುಯೇಷನ್ ಕೂಲ್ ಆದ್ರೆ ಯಾವುದೇ ರೀತಿಯ ಸಮಸ್ಯೆ ಇರೋದಿಲ್ಲ, ಒಳ್ಳೆ ಪರ್ಫಾರ್ಮೆನ್ಸ್ ಮುಂದುವರಿಬಹುದು. ಅಲ್ಲಿಂದ ಅವಾಗ ಅವಾಗ ಬ್ಯಾಡ್ ನ್ಯೂಸ್ ಗಳು ಬರ್ತಾ ಇದ್ರೆ ಆಗೆಲ್ಲ ಈ ಸ್ಟಾಕ್ ಗಳು ಸ್ವಲ್ಪ ಇಂಪ್ಯಾಕ್ಟ್ ಆಗುತ್ತೆ. ಅಗೇನ್ ಇದೆಲ್ಲಾನು ಕೂಡ short term impact. May be ಒಂದ್ ತಿಂಗಳು ಪರ್ಫಾರ್ಮ್ ಮಾಡದೇ ಇರ್ಬೋದು, ಎರಡು ತಿಂಗಳು ಮಾಡ್ಬೋದು ಮಾಡದೇ ಇರ್ಬೋದು, ಅಥವಾ ಆರು ತಿಂಗಳು ಮಾಡದೇ ಇರ್ಬೋದು. ಸೊ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಬಂದೇ ಬರುತ್ತೆ ಅಷ್ಟೇ. ನಾವು ಕಂಪನಿಗಳ ಬಿಸ್ನೆಸ್ ಮೇಲೆ ಕಾನ್ಸಂಟ್ರೇಟ್ ಮಾಡೋಣ. ಮುಂದುವರೆದು ಕಂಪನಿಗಳ ನಂಬರ್ಸ್ ಹೇಗೆ ಬರುತ್ತೆ ಅದ್ರ ಮೇಲೆ ಪರ್ಫಾರ್ಮೆನ್ಸ್ ಡಿಪೆಂಡ್ ಆಗುತ್ತೆ. ಸರಿ ಗೆಳೆಯರೆ, ಎಲ್ಲ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಿ ಮುಂದಿನ ದಿನಗಳಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಕಂಡು ಬರುತ್ತೆ ಅಂತ. ಜೊತೆಗೆ ಇವಲ್ಲದೆ ಇನ್ನೂ ಹಲವಾರು ಸ್ಟಾಕ್ಗಳು ಇರ್ಬೋದು ಡೈರೆಕ್ಟ್ಲಿ ಆರ್ ಇಂಡೈರೆಕ್ಟ್ಲಿ ಸಂಬಂಧಪಟ್ಟಿರುವಂತವು. ಅವುಗಳು ನಿಮಗೆ ಗೊತ್ತಿದ್ರೆ ಅವನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಇವಿಷ್ಟಕ್ಕೆ ಸೀಮಿತ ಆಗುವಂತ ಅವಶ್ಯಕತೆ ಏನಿಲ್ಲ. ಹಾಗೆ ನಿಮ್ಗೆ ಯಾವಾದ್ರೂ ಗೊತ್ತಿದ್ರೆ ಇಲ್ಲಿ ಕವರ್ ಮಾಡಿಲ್ದೇ ಇರುವಂತವು ಅವುಗಳನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ, ನಾನು ಸಹ ತಿಳ್ಕೊಳ್ತೀನಿ ನಿಮ್ಮಿಂದ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.